ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, GSH Study Circleಗೆ ಆತ್ಮೀಯವಾದಂಥ ಸ್ವಾಗತ ಕೋರುತ್ತಾ ಬನ್ನಿ ಇವತ್ತಿನ ಒಂದು ಪ್ರಮುಖವಾದಂಥ ಟಾಪಿಕ್ ಬಗ್ಗೆ ಡಿಸ್ಕಷನ್ ಮಾಡೋಣ. ಭಾರತದ ಪ್ರಧಾನ ಮಂತ್ರಿಗಳ ಬಗ್ಗೆ ಸ್ಟಡಿ ಮಾಡೋಣ. ಈ ಮಂತ್ರಿಗಳ ಬಗ್ಗೆ ಯಾಕೆ ಸ್ಟಡಿ ಮಾಡಬೇಕಂದ್ರೆ ಇವರ ಕಾಲಾವಧಿಯಲ್ಲಿ ಮಾಡಿರ್ತಕ್ಕಂಥ ಕೆಲವೊಂದಿಷ್ಟು ಪ್ರಮುಖ ಯೋಜನೆಗಳಾಗಿರ್ಬೋದು. ಈ ಯೋಜನೆಗಳ ಮೇಲೇ ಪ್ರಮುಖವಾಗಿ ಪ್ರಶ್ನೆ ಬರ್ತಕ್ಕಂಥದ್ದು ಹೆಚ್ಚಿನ ಒಂದು ಅವಕಾಶಗಳಿರ್ತದೆ. ಅದಕ್ಕೋಸ್ಕರ ಇವ್ರ ಬಗ್ಗೆ ಸ್ಟಡಿ ಮಾಡ್ತಕ್ಕಂಥದ್ದು ಅವಶ್ಯಕವಾಗಿರ್ತದೆ ಅಂತ ಹೇಳ್ತಾ, 1947ರಿಂದ ಭಾರತ ಸ್ವತಂತ್ರಗೊಂಡ ನಂತರದಿಂದ ಇಲ್ಲಿಯವರೆಗೆ ಅಂದರೆ 2022ರವರೆಗೆ ಆಗಿರತಕ್ಕಂಥ ಎಲ್ಲ ಪ್ರಧಾನಮಂತ್ರಿಗಳ ಬಗ್ಗೆ ನಾವು ಮಾಹಿತಿಯನ್ನು ಕಲೆ ಹಾಕ್ತಾ ಹೋಗೋಣ. ಪ್ರತಿ ಪರೀಕ್ಷೆಯಲ್ಲೂ ಕೂಡ ಇವರ ಮೇಲೆ ಒಂದಲ್ಲ ಒಂದು ಪ್ರಶ್ನೆ ಇದ್ದೇ ಇರ್ತದೆ. ನೀವು ಹಳೆ ಪ್ರಶ್ನೆ ಪತ್ರಿಕೆಗಳನ್ನ ಒಂದ್ಸಲ ತಿರುಗಿ ಹಾಕ್ರಿ, ಇದ್ರ ಬಗ್ಗೆ ನಿಮ್ಗೆ ಐಡಿಯಾ ಬಂದೇ ಬರ್ತದೆ, ಯಾವ ಟಾಪಿಕ್ ಇಂಪಾರ್ಟೆಂಟ್ ಆಗ್ತದೆ ಅಂತಕ್ಕಂಥದ್ದು. ನಿಮ್ಮ ಪರೀಕ್ಷಾ ದೃಷ್ಟಿಕೋನದಿಂದ ಇಂಪಾರ್ಟೆಂಟ್ ಆದಂಥ ಟಾಪಿಕ್ಗಳನ್ನು ಆಯ್ಕೆ ಮಾಡಿಕೊಂಡು ನಿಮ್ಮ ಮುಂದೆ ಡಿಸ್ಕಷನ್ ಮಾಡ್ತಕ್ಕಂಥದ್ದು ಮಾಡ್ತಾಯಿದ್ದೀನಿ. ಯಾಕಂದರೆ ನಿಮ್ಮ ಪರೀಕ್ಷೆಗೆ ಯೂಸ್ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ. ಬನ್ನಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಪಂಡಿತ್ ಜವಾಹರ್ಲಾಲ್ ನೆಹರು ಇವ್ರ ಬಗ್ಗೆ ನಾವು ಮಾಹಿತಿ ತಿಳ್ಕೊಳ್ಳೋಣ. ಇವ್ರನ್ನ ಭಾರತದ ಪ್ರಥಮ ಪ್ರಧಾನಮಂತ್ರಿ ಅಂತೇಳಿ ಕರೆಯಲಾಗ್ತದೆ. ಸ್ವತಂತ್ರಗೊಂಡ ನಂತರ ಇವರ ಕಾಲಾವಧಿ ನೋಡೋದಾದರೆ ಆಗಸ್ಟ್ 15, 1947ರಿಂದ ಸ್ವತಂತ್ರಗೊಂಡ ನಂತರ ಇವರು ಭಾರತದ ಪ್ರಧಾನಮಂತ್ರಿಯಾಗಿ, ಪ್ರಥಮ ಪ್ರಧಾನಮಂತ್ರಿಯಾಗಿ ಆಯ್ಕೆಗೊಳ್ತಾರೆ. ಎಲ್ಲಿವರೆಗೆ ಇದ್ದರು ಅಂದರೆ ಮೇ 27 1964ರ ಅವಧಿವರೆಗೆ, 64ರವರೆಗೆ ಅತಿ ದೀರ್ಘಾವಧಿ ಪ್ರಧಾನಮಂತ್ರಿ ಅಂತೇಳಿ ಇವರ ಹೆಗ್ಗಳಿಕೆಯ ಪಾತ್ರ ಆಗಿರ್ತಕ್ಕಂಥದ್ದು. ಮುಂದೆ ನೋಡ್ತಾ ಹೋಗೋಣ ಇವ್ರ ಬಗ್ಗೆ ಇನ್ನೊಂದಿಷ್ಟು ಮಾಹಿತಿಯನ್ನು. ಇವರು ಜನಿಸಿದ್ದು ಎಲ್ಲಿ? ಜನನ ಬಗ್ಗೆ ತಿಳ್ಕೊಳ್ತಕ್ಕಂಥದ್ದು ಅತಿ ಅವಶ್ಯಕವಾಗಿರ್ತಕ್ಕಂಥದ್ದು. ಇವರು 1889 ನವೆಂಬರ್ 14ರಂದು ಇವರು ಜನಿಸ್ತಾರ. ಈ ನವೆಂಬರ್ 14 ಅಂತಕ್ಕಂಥದ್ದು, ನವೆಂಬರ್ 14 ಅಂತಕ್ಕಂಥದ್ದು ನವೆಂಬರ್ 14 ಪ್ರತಿ ವರ್ಷ ಏನು ಮಾಡ್ತಾರೆ? ಮಕ್ಕಳ ದಿನಾಚರಣೆ ಅಂಥೇಳಿ ಆಚರಣೆ ಮಾಡ್ತಕ್ಕಂಥದ್ದು. ಪ್ರತಿ ವರ್ಷ ಮಕ್ಕಳ ದಿನಾಚರಣೆ ಅಂತೇಳಿ ಆಚರಣೆ ಮಾಡ್ತಕ್ಕಂಥದ್ದು ನವೆಂಬರ್ 14 ಯಾವ ದಿನ ಅಂತ, ಅದು ಪಂಡಿತ್ ಜವಾಹರ್ಲಾಲ್ ನೆಹರೂರವರ ಜನ್ಮದಿನ ಆಗಿರ್ತಕ್ಕಂಥದ್ದು. ಅದೇ ರೀತಿ ಜನಿಸಿದ ಸ್ಥಳ ಯಾವುದು? ಸ್ಥಳ ಎಲ್ಲಿ? ಸ್ಥಳ ಅಂದರೆ ಸ್ಥಳ ಉತ್ತರ ಪ್ರದೇಶ. ಉತ್ತರ ಪ್ರದೇಶ. ಉತ್ತರ ಪ್ರದೇಶದಲ್ಲಿ ಜನಿಸ್ತಾರೆ 1889 ನವೆಂಬರ್ 14ರಂದು. ಅದೇ ರೀತಿ ತಂದೆ ಹೆಸರು ಮೋತಿಲಾಲ್ ನೆಹರು. ಮೋತಿಲಾಲ್ ಸರಿ ಮೋತಿ, ಒಂದು ನಿಮಿಷ. ತಂದೆ ಹೆಸರು ಮೋತಿಲಾಲ್ ನೆಹರು. ತಾಯಿ ಸ್ವರೂಪ ರಾಣಿ. ಸ್ವರೂಪ ರಾಣಿ. ಇವರ ಉದರದಲ್ಲಿ ಜನಿಸಿರ್ತಕ್ಕಂಥವರೇ ಪಂಡಿತ್ ನೆಹರೂರವರು. ಅದೇ ರೀತಿ ಮುಂದೆ ನೋಡೋಣ, ಇವರಿಗೆ ಭಾರತ ರತ್ನ ಪ್ರಶಸ್ತಿ ದೊರಕ್ತದ. ಭಾರತ ರತ್ನ ಪ್ರಶಸ್ತಿ ಪಡೆದ ಮೊದಲ ಪ್ರಧಾನಮಂತ್ರಿ ಎಂಬ ಹೆಗ್ಗಳಿಕೆ ಕೂಡ ಇವರ ಹೆಸರಿನಲ್ಲಿದೆ. ಭಾರತ ರತ್ನ ಪಡೆದ ಎಷ್ಟರಲ್ಲಿ ಪಡ್ಕೊಂಡ್ರು? ಭಾರತ ರತ್ನ ಪ್ರಶಸ್ತಿ ಎಷ್ಟರಲ್ಲಿ ಪಡ್ಕೋತಾರೆ ಅಂದರೆ 1955ರಲ್ಲಿ. 1955ರಲ್ಲಿ ಇವರಿಗೆ ಭಾರತ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗ್ತದೆ. ಅದೇ ರೀತಿ ಮುಂದೆ ನೋಡೋದಾದರೆ ಇವರು ಬರೆದಿರ್ತಕ್ಕಂಥ ಪ್ರಮುಖ ಪುಸ್ತಕಗಳ ಬಗ್ಗೆ ನೋಡೋಣ. ಬರೆದಿರುವ ಪುಸ್ತಕಗಳು.
ಪುಸ್ತಕಗಳು ಇವುಗಳ ಮೇಲೆ ಕೂಡ ಪ್ರಶ್ನೆಗಳು ಬಂದಿದೆ. ಈ ನಾಲ್ಕು ಆಯ್ಕೆಗಳು ಕೊಟ್ಟು ಇದರಲ್ಲಿ ಪಂಡಿತ್ ನೆಹರೂರವರ ಬರ್ತಿರ್ತಕ್ಕಂಥ ಪುಸ್ತಕ ಯಾವುದು ಅಂತೇಳಿ ಕೇಳ್ತಕ್ಕಂಥ ಚಾನ್ಸಸ್ ಇದೆ, ಕೇಳಿದ್ದಾರೆ ಕೂಡ. ಯಾವುದೋ ಒಂದು ಹೊಸದು ಕೊಟ್ಟು ಅದರಲ್ಲಿ ಕೇಳ್ತಕ್ಕಂಥದ್ದಿರುತ್ತೆ. ನೀವು ಪ್ರತಿಯೊಂದನ್ನು ನೆನಪನ್ನ ಇಟ್ಕೊಳ್ಳೋಕ್ಕೆ ಸಾಧ್ಯ ಆಗಿರಬೇಕು. ಮೊದಲನೇ ಪುಸ್ತಕ Discovery of India. Discovery of India ಅಂತಕ್ಕಂಥದ್ದು ಇವರು ಬರೆದಿರ್ತಕ್ಕಂಥ ಮೊದಲ ಪುಸ್ತಕ ಆಗಿರ್ತಕ್ಕಂಥದ್ದು. ಇನ್ನು ಎರಡನೇದಾಗಿ ನೋಡೋದಾದರೆ ಎರಡನೇ ಪುಸ್ತಕ ಯಾವುದು? Glimpses of world history. ನೋಡಿ ಇಲ್ಲಿ ಬರಿತೀನಿ, Glimpses of world history ಅಂತಕ್ಕಂಥದ್ದು ಇದು ಎರಡನೇ ಪುಸ್ತಕ. ಇನ್ನು ಮೂರನೇ ಪುಸ್ತಕ ಟು ವರ್ಲ್ಡ್ ಫ್ರೀಡಮ್ ಅಂತಕ್ಕಂಥದ್ದು. ಟು ವರ್ಲ್ಡ್ ಫ್ರೀಡಮ್ ಅಂತಕ್ಕಂಥದ್ದು. ಈ ಪ್ರಮುಖವಾಗಿ ಈ ಮೂರು ಪುಸ್ತಕಗಳು ಪಂಡಿತ್ ನೆಹರೂರವರು ಬರೆದಿರ್ತಕ್ಕಂಥದ್ದು. ಈ ಪ್ರಶ್ನೆಗಳು ಯಾವ ರೀತಿ ಬರ್ತದೆ? ಡಿಸ್ಕವರಿ ಆಫ್ ಇಂಡಿಯಾ ಈ ಪುಸ್ತಕದ ಕರ್ತೃ ಯಾರಂತೇಳಿ ಪ್ರಶ್ನೆ ಕೇಳ್ತಕ್ಕಂಥದ್ದು. ಟು ವರ್ಲ್ಡ್ ಫ್ರೀಡಮ್ ಅಂತಕ್ಕಂಥದ್ದು ಹೊಂದಿಸಿ ಬರೆಯಲ್ಲಿ ಕೂಡ ಕೆಲವೊಂದು ಗಾಂಧೀಜಿದೇ ಆಗಿರ್ಬೋದು, ಸುಭಾಷ್ ಚಂದ್ರ ಬೋಸ್ ಅವರಾಗಿರ್ಬೋದು, ಹೀಗೆ ಹಲವು ವ್ಯಕ್ತಿಗಳ ಪುಸ್ತಕಗಳನ್ನು ಕೊಟ್ಟು ಅದರ ಬಗ್ಗೆ ಹೊಂದಿಸಿ ಬರೆಯ, ಯಾವ ಪುಸ್ತಕ ಯಾರು ಬರೆದಿರ್ತಕ್ಕಂಥದ್ದು ಹೊಂದಿಸಿ ಬರೆಯಲ್ಲಿ ಕೇಳ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ದಯವಿಟ್ಟು ಇದ್ರ ಬಗ್ಗೆನೂ ನೀವು ಗಮನ ವಹಿಸಬೇಕಾಗತ್ತೆ. ಮುಂದೆ ನೋಡೋಣ, ನೆಹರೂಜಿಯವರ ಬಗ್ಗೆ ಇನ್ನೂ ಹಲವಾರು ವಿಷಯಗಳದಾವ, ಡಿಸ್ಕಷನ್ ಮಾಡೋಣ ಮುಂದೆ. ಅದೇ ರೀತಿ ನೆಹರೂರವರು ಮೊದಲ ಬಾರಿಗೆ ಚುನಾವಣೆ ಸ್ಪರ್ಧಿಸಿದ್ದು ಯಾವ ಕ್ಷೇತ್ರದಿಂದ ಅಂತಕ್ಕಂಥ ಪ್ರಶ್ನೆ ಇದೆ. ಯಾವ ಕ್ಷೇತ್ರ ಅಂದರೆ ಉತ್ತರ ಪ್ರದೇಶದ ಫುಲ್ಪುರ್ ಜಿಲ್ಲೆಯಿಂದ.
ಫುಲ್ಪುರ್ ಜಿಲ್ಲೆಯಿಂದ ಇವರು ಒಂದು ಚುನಾವಣೆಗೆ ನಿಂತಿರ್ತಕ್ಕಂಥ ಕ್ಷೇತ್ರ ಆಗಿರ್ತಕ್ಕಂಥದ್ದು ಯಾವುದು? ಉತ್ತರ ಪ್ರದೇಶದ ಫುಲ್ಪುರ್ ಜಿಲ್ಲೆ ಅಂತಕ್ಕಂಥದ್ದು. ಅದೇ ರೀತಿ ಮುಂದೆ ನೋಡೋದಾದರೆ ಇವರ ಒಂದು ಹೆಸರಿನಲ್ಲೇ ಅತಿ ದೀರ್ಘಾವಧಿಯ ಪ್ರಧಾನಮಂತ್ರಿ ಬಿರುದು ಯಾರಿಗಿದೆ? ದೀರ್ಘಾವಧಿಯ ಪ್ರಧಾನಮಂತ್ರಿ, ದೀರ್ಘಾವಧಿಯ ಪ್ರಧಾನಮಂತ್ರಿ ಅಂತೇಳಿ ಇವರ ಹೆಸರಿನಲ್ಲೇ ಇರ್ತಕ್ಕಂಥದ್ದು. ಅದೇ ರೀತಿ ಮೊದಲ ಯೋಜನಾ ಆಯೋಗ, ಇವರ ಅಧಿಕಾರಾವಧಿಯಲ್ಲಿ ಯೋಜನಾ ಆಯೋಗ ರಚನೆಯಾಗಿದ್ದು, ಯೋಜನಾ ಆಯೋಗ ರಚನೆಯಾಗಿರ್ತಕ್ಕಂಥದ್ದು. ಯೋಜನಾ ಆಯೋಗದ ಮೊದಲ ಅಧ್ಯಕ್ಷರಾಗಿದ್ದರು ಇವರು, ಅಧ್ಯಕ್ಷರು, ಯೋಜನಾ ಆಯೋಗದ ಅಧ್ಯಕ್ಷರಾಗಿದ್ದರು. ಅದೇ ರೀತಿ ಮುಂದೆ ನೋಡೋದಾದರೆ ಈ ಪ್ರಸ್ತುತದಲ್ಲಿ ಈ ಯೋಜನಾ ಆಯೋಗದ ಬದಲಾಗಿ ನೀತಿ ಆಯೋಗ ಅಂತಕ್ಕಂಥದ್ದು, ನೀತಿ ಆಯೋಗ ಅಂತದ್ದು ಜಾರಿಯಲ್ಲಿರ್ತಕ್ಕಂಥದ್ದು. ನೀವು ಎಲ್ಲವನ್ನು ಕೂಡ ಈ ಯೋಜನೆಗಳ ಬಗ್ಗೆ, ಆಯೋಗಗಳ ಬಗ್ಗೆ ನೀವು ಸುಲಭ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಅಥವಾ ಮಾಹಿತಿಯನ್ನು ಕಲೆ ಹಾಕ್ತಕ್ಕಂಥದ್ದಾಗಿರಬೇಕು. ಪರೀಕ್ಷಾ ದೃಷ್ಟಿಕೋನದಿಂದ ಇಂಪಾರ್ಟೆಂಟ್ ಆಗಿರ್ತದೆ. ಮುಂದೆ ನೋಡೋಣ. ಭಾರತ ಸಂವಿಧಾನವು ಅಂಗೀಕಾರವಾಗಿದ್ದು 1949 ನವೆಂಬರ್ 26ರಂದು ಭಾರತ ಸಂವಿಧಾನ ಅಂಗೀಕಾರ ಆಗ್ತಕ್ಕಂಥದ್ದು. ಅದೇ ರೀತಿ ಭಾರತ ಸಂವಿಧಾನ ಜಾರಿಗೆ ಯಾವಾಗ ಬಂತು? ಇದು ಅಂಗೀಕಾರ ಆಗಿದ್ದು, ಕೆಲವೊಂದು ಸಲ ಅಂಗೀಕಾರ ಯಾವಾಗ ಆಯಿತು ಅಂತ ಕೊಟ್ಬಿಟ್ಟು ಕೆಳಗಡೆ ಎರಡು ಆಪ್ಷನ್ಸ್ ಕೊಟ್ಟಿರ್ತಾನೆ. 1950 ಜನವರಿ 26 ಅಂತೇಳಿ ಕೊಟ್ಟಿರ್ತಾನೆ. ಕೆಲವೊಂದು ಸಲ ಕನ್ಫ್ಯೂಸ್ ಆಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಇಲ್ಲೇ ಅತಿ ಈಸಿ ಯಾವ್ದು ಇರುತ್ತಲ್ಲ ಅಲ್ಲೇ ಕನ್ಫ್ಯೂಸ್ ಆಗ್ತಕ್ಕಂಥದ್ದು. ನೀವು ಅಂಗೀಕಾರ ಅಥವಾ ಜಾರಿಯಾಗಿದ್ದು ಎರಡನ್ನ ನೆನಪಿನಾಗಿ ಇಟ್ಕೋಬೇಕು, ಪದಗಳ ನೆನಪಿನಾಗಿ ಇಟ್ಕೊಳ್ಳೋಕ್ಕೆ ಸಾಧ್ಯ ಆಗಿರಬೇಕು. ಅದೇ ರೀತಿ ಇದು ಅಂಗೀಕಾರವಾಗಿದ್ದು, ಭಾರತ ಸಂವಿಧಾನ ಅಂಗೀಕಾರವಾಗಿದ್ದು 1949 ನವೆಂಬರ್ 26. ಅದೇ ರೀತಿ ಭಾರತ ಸಂವಿಧಾನ ಜಾರಿಯಾಗಿದ್ದು ಯಾವಾಗ? 1950 ಜನವರಿ 26ರಂದು, ಜನವರಿ 26ರಂದು ಈ ಸಂವಿಧಾನ ಜಾರಿಗೆ ಬಂದಿರತಕ್ಕಂಥದ್ದು. ನೆನಪಿನಾಗಿ ಇಟ್ಕೊಳ್ಳೋಕ್ಕೆ ಸಾಧ್ಯ ಆಗಿರಬೇಕು. ಯೋಜನಾ ಆಯೋಗ ಅವಾಗಲೇ ಮಾತಾಡಿದ್ನಲ್ಲ, ಯೋಜನಾ ಆಯೋಗ ಜಾರಿಗೆ ಬಂದಿದ್ದು ಯಾವಾಗ? 1950 ಮಾರ್ಚ್ 15, ಮಾರ್ಚ್ 15ರಂದು ಯೋಜನಾ ಆಯೋಗ ಜಾರಿಗೆ ಬರ್ತಕ್ಕಂಥದ್ದು. ಅದೇ ರೀತಿ ಇವರ ಅಧಿಕಾರಾವಧಿಯಲ್ಲಿ ಪ್ರಧಾನಮಂತ್ರಿ ಇದ್ದ ಸಂದರ್ಭದಲ್ಲೇ ಕನಿಷ್ಠ ಕೂಲಿ ಜಾರಿಯಾದ ವರ್ಷ, ಕನಿಷ್ಠ ಕೂಲಿ ಅಂತಕ್ಕಂಥ ಪದ ಬಳಸ್ತಾರೆ. ಕನಿಷ್ಠ ಕೂಲಿ ಜಾರಿಯಾಗಿತ್ತು 1948ರಲ್ಲಿ. ಅಂದರೆ ಪ್ರತಿ ಕೆಲಸದಲ್ಲಿ ದುಡಿಮೆ ಮಾಡ್ತಕ್ಕಂಥವ್ರಿಗೆ ಇಂತಿಷ್ಟು ಕೂಲಿಯನ್ನು ಕೊಡಬೇಕಂತಕ್ಕಂಥ ಇತ್ತು. ಆವಾಗ ಅಧಿಕಾರಶಾಹಿ ವರ್ಗ ಜಾರಿಯಲ್ಲಿದ್ದಾಕಾರ ಕೂಲಿ ಕಾರ್ಮಿಕರಿಗೆ ಅತಿ ಹೀನಾಯವಾಗಿ ದುಡಿಸ್ಕೊಳ್ತಕ್ಕಂಥದ್ದಿತ್ತು. ಇವರ ಅಧಿಕಾರ ಬಂದ ಮೇಲೆ ಕನಿಷ್ಠ ಕೂಲಿ ಇಂತಿಷ್ಟು ಕೂಲಿ ಕೊಡಲೇಬೇಕಂತಕ್ಕಂಥದ್ದು ನಿಗದಿ ಮಾಡಿರ್ತಕ್ಕಂಥದ್ದು. ಮುಂದೆ ನೋಡೋಣ. ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿ ಸ್ಥಾಪನೆಯಾಗಿತ್ತು ಇವರ ಅಧಿಕಾರಾವಧಿ ಇದ್ದಾಕರೆ. ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿ, ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿ, ಅಭಿವೃದ್ಧಿ ಮಂಡಳಿ ಅಂತಕ್ಕಂಥದ್ದು ಮಂಡಳಿ ಎಷ್ಟರಾಗ ಸ್ಥಾಪನೆ ಆಗಿತ್ತು ಅಂದರೆ 1952 ಆಗಸ್ಟ್ 6ರಂದು, ಆಗಸ್ಟ್ 6ರಂದು ಇದನ್ನು ಸ್ಥಾಪನೆ ಮಾಡತಕ್ಕಂಥದ್ದು. ಸಮುದಾಯ ಅಭಿವೃದ್ಧಿ, ರಾಷ್ಟ್ರೀಯ ಅಭಿವೃದ್ಧಿ ಆಯಿತು, ಸಮುದಾಯ ಅಭಿವೃದ್ಧಿ ಇದನ್ನು ನೆನಪಾಗಿ ಇಟ್ಕೋಕೆ ಸಾಧ್ಯ ಆಗಿರಬೇಕು. ಸಮುದಾಯ ಅಭಿವೃದ್ಧಿ ಇದನ್ನು ಕೇಳಿರ್ತಕ್ಕಂಥದ್ದು 1952ರಾಗ. ಒಂದು ಸಮುದಾಯಕ್ಕೆ ಸಂಬಂಧಪಟ್ಟಂತೆ ಅವರ ಅಭಿವೃದ್ಧಿಗೆ ಇಂತಿಷ್ಟು ಒಂದು ಬಜೆಟ್ನಲ್ಲಿ ಆಗಿರ್ಬೋದು, ಒಂದಿಷ್ಟು ಅನುದಾನಗಳನ್ನು ನೀಡ್ತಕ್ಕಂಥದ್ದಾಗಿರ್ಬೋದು, ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮಗಳಂತಕ್ಕಂಥದ್ದು ಜಾರಿಗೆ ತಗೊಬರ್ತಾರೆ. ಅದೇ ರೀತಿ ಮೊದಲ ಪಂಚವಾರ್ಷಿಕ ಯೋಜನೆ ಇವರ ಅಧಿಕಾರಾವಧಿ ಇದ್ದಲ್ಲೇ ಮೊದಲ ಪಂಚವಾರ್ಷಿಕ ಯೋಜನೆ, ಪಂಚವಾರ್ಷಿಕ ಯೋಜನೆ ಅಂತಕ್ಕಂಥದ್ದು, ವಾರ್ಷಿಕ ಯೋಜನೆ ಪ್ರತಿ 5 ವರ್ಷಕ್ಕೊಮ್ಮೆ ಇದನ್ನು ಜಾರಿ ಮಾಡ್ತಕ್ಕಂಥ, ಅಂದರೆ ದೇಶದ ಅಭಿವೃದ್ಧಿ ಪಥದಲ್ಲಿ ಸಾಗಿಸಲು ಈ ಯೋಜನೆಗಳು ಪ್ರಮುಖವಾಗಿರ್ತಕ್ಕಂಥದ್ದು. ಈ ಯೋಜನೆಗಳಿಂದ 5 ವರ್ಷದಲ್ಲಿ ಎಷ್ಟು ಇಂಪ್ರೂವ್ಮೆಂಟ್ ಆಯಿತು ಅಥವಾ ಎಷ್ಟು ಅಭಿವೃದ್ಧಿ ಆಯಿತು, ಎಷ್ಟು ಇನ್ನೂ ಯಾವ ಕ್ಷೇತ್ರದಲ್ಲಿ ನಾವು ಒಂದು ಸಾಧನೆಯನ್ನು ಮಾಡಬೇಕು ಅಂತಕ್ಕಂಥದ್ದನ್ನೆಲ್ಲವನ್ನು ಕಲೆ ಹಾಕ್ತಕ್ಕಂಥದ್ದು. ಇದು 5 ವರ್ಷಕ್ಕೊಮ್ಮೆ ರಚನೆ ಆಗ್ತಕ್ಕಂಥದ್ದು ಪಂಚವಾರ್ಷಿಕ ಯೋಜನೆ. ಮೊದಲ ಪಂಚವಾರ್ಷಿಕ ಯೋಜನೆ ಯಾವಾಗ ಜಾರಿಗೆ ಬಂತು ಅಂದರೆ 1951 51ರಿಂದ 56ರವರೆಗೆ, 51ರಿಂದ 56ರವರೆಗೆ ಮೊದಲ ಪಂಚವಾರ್ಷಿಕ ಯೋಜನೆ ಕಾಲಾವಧಿಯಾಗಿರ್ತಕ್ಕಂಥದ್ದು. ಮುಂದೆ ನೋಡೋಣ.
ಭಾರತ ಮತ್ತು ಚೀನಾ ಒಪ್ಪಂದ ನಡೆದ ವರ್ಷ ಇವರ ಅಧಿಕಾರಾವಧಿಯಲ್ಲಿದ್ದಕರ, ಪಂಡಿತ್ ನೆಹರೂರವರ ಅಧಿಕಾರಾವಧಿಯಲ್ಲಿದ್ದಕರ ಭಾರತ ಚೀನಾ ನಡುವೆ, ಭಾರತ ಚೀನಾ ನಡುವೆ ಯಾವ ಒಪ್ಪಂದ ಆಗ್ತದ ಅಂತಕ್ಕಂಥದ್ದು. ಒಂದು ನಿಮಿಷ. ಭಾರತ ಚೀನಾ ನಡುವೆ 1954 ಏಪ್ರಿಲ್ 28ರಂದು ಭಾರತ ಚೀನಾ ನಡುವೆ ಒಂದು ಒಪ್ಪಂದ ಆಗ್ತಕ್ಕಂಥದ್ದು. ಅದೇ ರೀತಿ ಭಾರತದ ಪ್ರಧಾನಿಯಾಗಿರ್ತಕ್ಕಂಥ ನೆಹರೂಜಿ, ಅದೇ ರೀತಿ ಚೀನಾದ ಪ್ರಧಾನಿಯಾಗಿರ್ತಕ್ಕಂಥ ಚೌ ಎನ್ ಲಾಯ್ ಅಂತಕ್ಕಂಥವ್ರು, ಚೌ ಎನ್ ಲಾಯ್ ಅಂತಕ್ಕಂಥವರ ಮಧ್ಯೆ ಒಪ್ಪಂದ ಆಗ್ತದೆ. ಭಾರತ ಚೀನಾ ಒಪ್ಪಂದ ಯಾರ ನಡುವೆ ನಡೀತು? ಯಾವ ದೇಶಗಳ ಮಧ್ಯೆ? ಭಾರತ ಚೀನಾ ನಡುವೆ. ಯಾರ್ಯಾರಿದ್ದರು? ಭಾರತ ಪ್ರಧಾನಿ, ಚೀನಾದ ಅಧ್ಯಕ್ಷ ಯಾರಿದ್ದರು? ಚೌ ಎನ್ ಲಾಯ್ ಅಂತಕ್ಕಂಥವ್ರು. ಇದು ನೆನಪಿಟ್ಟುಕೊಳ್ಳೋಕ್ಕೆ ಸಾಧ್ಯ ಆಗಿರಬೇಕು. ಅದೇ ರೀತಿ ಮುಂದೆ ನೋಡೋಣ, ಸಿಂಧೂ ನದಿ ಒಪ್ಪಂದ. ಸಿಂಧೂ ನದಿ ಒಪ್ಪಂದ ಆಗ್ತದೆ ಪ್ರಮುಖವಾಗಿ. ಇದು ಭಾರತ ಚೀನಾ ನಡುವೆ ಆದರೆ ಸಿಂಧೂ ನದಿ ಒಪ್ಪಂದ ಅಂತಕ್ಕಂಥ ಯಾವ ದೇಶಗಳ ಮಧ್ಯೆ ನಡೀತದ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ಬೇಕಾಗುತ್ತೆ. ಸಿಂಧೂ ನದಿ ಒಪ್ಪಂದ, ಸಿಂಧೂ ನದಿ ಒಪ್ಪಂದ ಯಾವ ಎರಡು ದೇಶಗಳ ಮಧ್ಯೆ ಅಂದರೆ ಭಾರತ ಪಾಕಿಸ್ತಾನ ನಡುವೆ ಸಿಂಧೂ ನದಿ ಒಪ್ಪಂದ ಆಗ್ತದೆ. ಇಲ್ಲಿ ಕೂಡ ಭಾರತ ನೆಹರೂಜಿ ಅವರಿದ್ದರು. ಪಾಕಿಸ್ತಾನದ ಅಧ್ಯಕ್ಷ ಯಾರಿದ್ರು? ಅಯ್ಯೂಬ್ ಖಾನ್ ಅಂತಕ್ಕಂಥವ್ರು. ಅವರ ಖಾನ್ ಅಂತಕ್ಕವರ ಅಧಿಕಾರ ಅವಧಿಯಲ್ಲಿದ್ದಾಕರ ಇದು ಒಂದು ಸಿಂಧೂ ನದಿ ಒಪ್ಪಂದ ಆಗಿರ್ತಕ್ಕಂಥದ್ದು. ಮುಂದೆ ನೋಡೋಣ. ಅದೇ ರೀತಿ ವರದಕ್ಷಿಣೆ ನಿಷೇಧ ಕಾಯ್ದೆ ಜಾರಿಯಾಗಿದ್ದು, ವರದಕ್ಷಿಣೆ ನಿಷೇಧ ಕಾಯ್ದೆ, ದಕ್ಷಿಣೆ ನಿಷೇಧ ಕಾಯ್ದೆ ಜಾರಿಯಾಗಿದ್ದು ಯಾವಾಗ ಅಂತೇಳಿ ಪ್ರಶ್ನೆ ಕೇಳಿದ್ರೆ 1961ರಲ್ಲಿ. ಪ್ರಮುಖವಾಗಿ ಕೆಲವೊಂದಿಷ್ಟು ಪ್ರಶ್ನೆಗಳು ಇಂಪಾರ್ಟೆಂಟ್ ಆಗಿರ್ತವೆ. ಇವುಗಳನ್ನು ನೀವು ನೋಟ್ಸ್ನಲ್ಲಿ ನೋಟ್ಸ್ ಮಾಡಿಟ್ಕೊಳ್ಳಿ. ಕೊನೆಯ ಕ್ಷಣದಲ್ಲಿ ಪರೀಕ್ಷೆ ಹತ್ತಿರ ಬಂದಾಗೆ ರಿವಿಷನ್ಗೋಸ್ಕರ ಇವೆಲ್ಲವನ್ನು ಬಳಸ್ಕೋಬೋದು ಅಂತ ಹೇಳ್ತಾ, ಭಾರತ ಚೀನಾ ಯುದ್ಧ ಆಗಿದ್ದು, ಭಾರತ ಚೀನಾ ಯುದ್ಧ, ಚೀನಾ ಜೊತೆ ಯುದ್ಧ ಆಗಿದ್ದು ಎಷ್ಟರಲ್ಲಿ ಅಂದರೆ 1962ರಲ್ಲಿ. ಇವೆಲ್ಲ ಕುತಂತ್ರಿ ದೇಶಗಳು. ಭಾರತದ ಜೊತೆಗೆ ಷಡ್ಯಂತ್ರಗಳು ಮಾಡ್ತಕ್ಕಂಥ ದೇಶಗಳು ಯಾವ ಅಂದರೆ ಚೀನಾ ಆಗಿರ್ಬೋದು, ಪಾಕಿಸ್ತಾನ ಆಗಿರ್ಬೋದು. ಅವುದ್ರ ಜೊತೆಗೆ ನೆರೆ ರಾಷ್ಟ್ರಗಳಿಗೂ ಕೂಡ ಕುಮ್ಮಕ್ಕು ನೀಡ್ತಕ್ಕಂಥದ್ದು ಇವೆಲ್ಲ ದೇಶಗಳು ಅಂತಕ್ಕಂಥದ್ದು. ಅದೇ ರೀತಿ ನೋಡೋದಾದರೆ CBI ರಚನೆ ಆಗಿದ್ದು, Central Bureau of Investigation CBI ಅಂತಕ್ಕಂಥದ್ದು ರಚನೆ ಆಗಿರೋ ಇವರ ಅಧಿಕಾರಾವಧಿಯಲ್ಲಿ 1963 ಏಪ್ರಿಲ್ 1ರಂದು, ಏಪ್ರಿಲ್ 1ರಂದು CBI ರಚನೆ ಆಗಿರ್ತಕ್ಕಂಥದ್ದು. ಅದೇ ರೀತಿ ಮುಂದೆ ನೋಡಿದರೆ ಅಲಿಪ್ತ ಚಳುವಳಿಯ ಪಿತಾಮಹ ಅಂತೇಳಿ ಕರೀತಾರೆ. ಇವರಿಗೆ ಪ್ರಮುಖ ಇದ್ದಂಥ ಬಿರುದು ಅಂದರೆ ಅಲಿಪ್ತ ಚಳುವಳಿಯ ಪಿತಾಮಹ ನೇತಾರ ಅಂತೇಳಿ ಯಾರನ್ನ ಕರೀತಾರೆ ಅಂದರೆ ಪಂಡಿತ್ ಜವಾಹರ್ಲಾಲ್ ನೆಹರೂರವರಿಗೆ ಕರೆಯಲಾಗ್ತದೆ. ಇವರನ್ನು ವಿದೇಶಾಂಗ ನೀತಿಯ ಶಿಲ್ಪಿ ಅಂತಲೂ ಕರೀತಾರೆ. ವಿದೇಶಾಂಗ ನೀತಿ ಶಿಲ್ಪಿ ಅಂತೇಳಿ ಇವರನ್ನು ಕರೆಯಲಾಗ್ತಕ್ಕಂಥದ್ದು. ಅದೇ ರೀತಿ ಭಾರತದ ಪ್ರಧಾನಮಂತ್ರಿಯಾಗಿ ಇವರ ಅವಧಿಯಲ್ಲಿ ಇಷ್ಟೊಂದು ಯೋಜನೆಗಳು, ಇಷ್ಟೊಂದು ಒಳ್ಳೆಯ ಅಭಿವೃದ್ಧಿ ಕೆಲಸಗಳನ್ನು ಮಾಡಿರ್ತಕ್ಕಂಥವ್ರು. ಮುಂದೆ ಇವರ 1964 ಮೇ 27ರಂದು ನಿಧನ ಹೊಂದ್ತಾರೆ.
ನಿಧನರಾಗ್ತಾರೆ. ಎಲ್ಲಿ ಅಂದರೆ, ಯಾವ ಒಂದು ಪ್ರದೇಶದಲ್ಲಿ ಅಂದರೆ ದೆಹಲಿಯಲ್ಲಿ. ದೆಹಲಿಯಲ್ಲಿ ಇವರ ಸಮಾಧಿ ಸ್ಥಳ ಇರ್ತಕ್ಕಂಥದ್ದು. ಇವರ ಸಮಾಧಿ ಸ್ಥಳಕ್ಕೆ ಏನಂತ ಕರೀತಾರೆ ಅಂದರೆ ಶಾಂತಿವನ. ಶಾಂತಿವನ ಇದು ಕೂಡ ಪರೀಕ್ಷೆಯಲ್ಲಿ ಕೇಳಿರ್ತಕ್ಕಂಥದ್ದು. ಇದಿಷ್ಟು ಪಂಡಿತ್ ಜವಾಹರ್ ಲಾಲ್ ನೆಹರು ಅವರ ಬಗ್ಗೆ ಮಾಹಿತಿಯನ್ನು ತಿಳ್ಕೊಂಡಿದ್ವಿ. ಮುಂದಿನ ಒಂದು ಅವಧಿಯಲ್ಲಿ ಇನ್ನೊಬ್ಬ ಪ್ರಧಾನಮಂತ್ರಿಯ ಅವರ ಸಾಧನೆಗಳ ಬಗ್ಗೆ ನಾವು ಮಾಹಿತಿಯನ್ನು ಕಲೆ ಹಾಕ್ತಾ ಹೋಗೋಣ ಅಂತ ಹೇಳ್ತಾ, ಇಲ್ಲಿಯವರೆಗೆ ನಮ್ಮ ತರಗತಿಯನ್ನು ವೀಕ್ಷಿಸಿದ ತಮಗೆಲ್ಲರಿಗೂ ಧನ್ಯವಾದ ಹೇಳ್ತಾ, ಸ್ನೇಹಿತರೆ, ಈ ಎಲ್ಲ ಮಾಹಿತಿ ನಿಮಗೆ ಉಪಯುಕ್ತ ಅನಿಸಿದರೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ತರಗತಿಯನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.